ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡ್ತಾ ಇದ್ದರೆ ಸೊಪ್ಪಿನ ಸಾರು ಮಾಡಿದ್ದಾಳೆ ಅಂತ ಅನ್ಕೊತೀರಿ. ಇದರಲ್ಲಿ ಏನು ವಿಶೇಷ ಅಂತ ಅನ್ಕೋಬೇಡಿ. ಇದು ಮಿಕ್ಸ್ಡ್ ಬೆರ್ಕ್ ಸೊಪ್ಪುಗಳ ಸಾಂಬಾರು. ಅಂದರೆ ನಾವು ಲೇಔಟ್ನಲ್ಲಿ ಕುಯ್ಕೊಂಡು ಬಂದಿದ್ದು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದೇ ಲೇಔಟ್ನಲ್ಲಿ ಮತ್ತೊಮ್ಮೆ ಕುಯ್ಕೊಂಡು ಬಂದಿರೋಂಥ ಸೊಪ್ಪಿದು. ಅವತ್ತು ಕುಯ್ಕೊಂಡು ಬಂದಿದ್ದೆಲ್ಲ ಮುಗ್ದೋಯ್ತು. ಇದು ಬೇರೆ ಥರ ಇನ್ನೊಂದು ಸ್ವಲ್ಪ ಸೊಪ್ಪುಗಳಿದರಲ್ಲಿ ಆ್ಯಡ್ ಆಗಿದೆ. ಗೋಣಿ ಸೊಪ್ಪು, ಇದು ಕನ್ಯೆ ಸೊಪ್ಪು ಅಂತೇಳಿ. ಮಸೊಪ್ಪಿಗಂತೂ ತುಂಬ ಚೆನ್ನಾಗಿರುತ್ತೆ. ಮಸೊಪ್ಪಿಗೆ ಅಂತಲ್ಲ, ಇದು ಕುಡಿಗಳನ್ನ ನೀವು ಎಲ್ಲ ಸಾಂಬಾರುಗಳಿಗೆ ಈ ಸೊಪ್ಪುಗಳಿದಾವಲ್ಲ, ಬೆರ್ಕ್ ಸೊಪ್ಪು, ಉಪ್ಸಾರಿಗಿಂತ ಈ ಬಸಾರು, ಮಸೊಪ್ಪು, ಹಾಗಾಗಿ ದಾಲ್ ಫ್ರೈ ಈ ಥರಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಮಸೊಪ್ಪಿನ ಸೊಪ್ಪು, ಪುನರ್ನವ ಅಂತ ಕೂಡ ಕರೀತಾರೆ. ನಿಮ್ಮ ಕಡೆ ಎಲ್ಲ ಏನಂತೀರ ನೋಡ್ಕೊಳ್ಳಿ. ಆ ಸೊಪ್ಪು ಕೂಡ ಉಪಯೋಗಿಸಿದ್ದೀನಿ. ಎಳೆ ಸೊಪ್ಪು ಆದಷ್ಟು ತುಂಬಾ ಚೆನ್ನಾಗಿರುತ್ತೆ. ಜಸ್ಟು ಎರಡೇ ಬೆರಳಲ್ಲಿ ತುಂಡಾಗುತ್ತೆ. ನಮಗೆ ಚಾಕುನೋ ಕತ್ರಿನೋ ಏನೂ ಬೇಕಾಗಿಲ್ಲ. ಬೇರೆ ಅಂಗಡಿಯಿಂದ ತರೋಂಥ ಸೊಪ್ಪುಗಳ ಥರ ಕಟ್ ಮಾಡೋಂಗಿಲ್ಲ. ಜಸ್ಟ್ ಹಿಂಗೆ ಇಟ್ಕೊಂಡು ಹಿಂಗಂದ್ರೆ ಸಾಕು, ಬೇರು ಕಟ್ಟಾಗುತ್ತೆ. ನಾನಿಲ್ಲಿ ಬೇರು ಮಾತ್ರ ತೆಗೆದು ಎಲ್ಲ ಸೊಪ್ಪಿನ ಭಾಗನ ಉಪಯೋಗಿಸ್ಕೊಳ್ತಿದ್ದೀನಿ. ಸೊಪ್ಪುಗಳಲ್ಲಿ ಯಾವತ್ತೂ ಬರೀ ಕುಡಿ ಕುಡಿ ಹಾರಿಸ್ಕೋಬೇಡಿ, ಬೇರಷ್ಟೇ ಬಿಡಿ. ತುಂಬ ಗಟ್ಟಿಯಾಗಿದೆ, ಬಲ್ತಿದೆ ಅಂದರೆ ಹುಳ್ಳಿಕಾಳು ಜೊತೆ ಬಸ್ಸಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾರಿನಂಶ ಜಾಸ್ತಿ ಇರೋದು ಕಡ್ಡಿನಲ್ಲೇ, ಹಾಗಾಗಿ ಕಡ್ಡಿನ ಬಿಸಾಕಕ್ಕೆ ಹೋಗಬೇಡಿ. ಇದು ಬಸಳೆ ಸೊಪ್ಪು, ನೆಲ ಬಸಳೆ ಅಂತ ಹೇಳ್ತೀವಿ ಅದು. ಇದು ಮೂಲಂಗಿ ಸೊಪ್ಪು ಅಂತ ಹೇಳ್ತೀವಿ. ಮೂಲಂಗಿ ಇರಲ್ಲ ಇದರಲ್ಲಿ. ಇದು ಮೂಲಂಗಿ ಸೊಪ್ಪಿನ ಆಕಾರ ಇರೋದ್ರಿಂದ ಈ ಸೊಪ್ಪನ್ನು ಕೂಡ ನಾವು ಬಳಸ್ತೀವಿ. ಕಾರೆ ಕುಡಿ, ನಾವು ಏನೇನು ಕಾಳುಗಳು ತಿಂತೀವಲ್ಲ, ಆ ಕಾಳನ್ನು ಕುಡಿ, ಸೊಪ್ಪಿನ ಕುಡಿಗಳೆಲ್ಲನೂ ಬಳಸಬಹುದು. ಇಷ್ಟು ಸೊಪ್ಪುಗಳನ್ನ ಇಲ್ಲಿ ತೊಗೊಳ್ತಾ ಇದ್ದೀನಿ. ಅದು ಇದರಲ್ಲಿ ತೊಂಡೆ ಸೊಪ್ಪು ಒಂದು ಕೂಡ ಆ್ಯಡ್ ಆಗಿದೆ. ತೊಂಡೆ ಸೊಪ್ಪನ್ನು ತಿಂತೀವಲ್ಲ, ತೊಂಡೆಕಾಯಿ, ಆ ಸೊಪ್ಪು ಅಲ್ಲ, ಕಹಿ ತೊಂಡೆಕಾಯಿ ಒಂದು ಬೇಲಿ ಮೇಲೆಲ್ಲ ಬೆಳೆದಿರುತ್ತೆ ನೋಡಿ. ಆ ತೊಂಡೆಕಾಯಿ ನೀವು ಸಾಂಬಾರ್ಗೆ ಹಾಕಿದ್ರೆ ಕಹಿ ಬರುತ್ತೆ, ಆದರೆ ಬೇಯಿಸಿ ಸುರಿದು ಪಲ್ಯ ಮಾಡಬಹುದು, ಅದನ್ನು ಕೂಡ ತಿನ್ನಬಹುದು. ತಿನ್ನೋಕ್ಕಾಗಲ್ಲ ಅಂತಲ್ಲ, ಸ್ವಲ್ಪ ಕಹಿ ಇರುತ್ತೆ ಅಷ್ಟೇ. ಈ ತೊಂಡೆಕಾಯಿ ಸೊಪ್ಪು ಕೂಡ ನಾನು ಬಳ್ಳಿ ಥರ ಇರುತ್ತೆ, ಅದನ್ನು ಪೀಸ್ ಪೀಸ್ ಮಾಡಿಬಿಟ್ಟು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ನುಗ್ಗೆ ಸೊಪ್ಪು, ಇದನ್ನು ಕೂಡ ಒಂದು 3 ಕಡ್ಡಿ ಅಷ್ಟೇ, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಮತ್ತು ಎಳೆ ಸೊಪ್ಪನ್ನು ಬಳಸಿ. ನೀವು ಮಸೊಪ್ಪು ಮಾಡೋದ್ರಲ್ಲಿ ಇದು ಬೇರೆ ಸೊಪ್ಪು ಸಾಂಬಾರು ಮಾಡುವಾಗ ಅಕ್ಕಪಕ್ಕ ಪಾಟ್ಗಳಲ್ಲಿ ಯಾವುದನ್ನ ಗಿಡಗಳು ಹಾಕಿದರೆ ಆ ಗಿಡಗಳ ಕುಡಿಗಳೆಲ್ಲನೂ ಹಾಕ್ಕೊಳ್ಬಹುದು, ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನಾನು ಈ ಸೊಪ್ಪುಗಳೆಲ್ಲನೂ ಬುಡ ಅಷ್ಟೇ ಬಿಟ್ಬಿಟ್ಟು, ಬೇರಷ್ಟೇ ಬಿಟ್ಬಿಟ್ಟು ಎಲ್ಲ ನಾನು ಕಡ್ಡಿ ಕಾಂಡ ಎಲ್ಲ ಸೇರಿಸಿ ಸೋಸಿ ಇಟ್ಕೊಳ್ತಾ ಇದ್ದೀನಿ. ಈ ಸೊಪ್ಪುಗಳನ್ನ ಈ ರೀತಿ ತಂದಾಗಲೇ ಕ್ಲೀನ್ ಮಾಡಿಬಿಟ್ಟು ಒಂದು ನ್ಯೂಸ್ ಪೇಪರ್ ಸುತ್ತಬಿಟ್ಟು ನೀರು ಹಾಕ್ಬಾರ್ದು, ಹಾಗೆ ಇಟ್ಟು ನೀವು ಒಂದು ವಾರ ತನಕ ಸ್ಟೋರ್ ಮಾಡಬಹುದು, ತುಂಬಾ ಚೆನ್ನಾಗಿರುತ್ತೆ. ನೀರು ಹಾಕಿ ತೊಳೆದ್ಬಿಟ್ಟು ಫ್ರಿಜ್ಗೆ ಹಾಕೋದ್ರೆ ಒಂದು ಸೊಪ್ಪು ಒಂದು ಎಲೆ ಹಾಳಾಯಿತು ಅಂದರೆ ಎಲ್ಲ ಎಲೆಗಳು ಹಾಳಾಗೋಗ್ತವೆ. ತುಂಬ ಸಾಫ್ಟ್ ಸೊಪ್ಪಿದು, ಆದಷ್ಟು ಫ್ರೆಶ್ ಆಗಿದ್ದಾಗೆ ಉಪಯೋಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಜಸ್ಟ್ ಪಲ್ಯ ಕೂಡ ಮಾಡಬಹುದು, ತುಂಬ ಚೆನ್ನಾಗಿರುತ್ತೆ. ಈ ಸೊಪ್ಪಿನ ಬಗ್ಗೆ ಅಂತೂ ಹೇಳಲೇಬೇಕು. ಇದೇನು ಸೊಪ್ಪು ಹೇಳಿ? ಕೆಳಗಡೆ ನೆಲ್ಲಿಕಾಯಿ ಸೊಪ್ಪು ಅಂತೀವಿ. ಕೆಳಗಡೆ ನೆಲ್ಲಿಕಾಯಿ ಥರ ಸಣ್ಣ ಸಣ್ಣದಿರುತ್ತೆ ಎಲೆ, ಕೆಳಗಡೆ ಎಲೆನೇ ಸಣ್ಣ, ಅದ್ರ ಕೆಳಗಡೆ ಕಾಯಿ ಹೆಂಗಿರುತ್ತೆ ಹೇಳಿ. ಇದು ಜಾಂಡೀಸ್ ಬರದೇ ರೀತಿಯಲ್ಲಿ ತಡೆಯುತ್ತೆ. ಇದನ್ನು ಮಾಲ್ಟ್ಗೆ ಹಾಕೋಕ್ಕೆ ಅಂತೇಳಿ ಒಂದು 5-6 ಕಡ್ಡಿ ಕಿತ್ಕೊಂಡು ಬಂದಿದ್ದೀನಿ. ನಾನು ಸಿರಿಧಾನ್ಯ ಮಾಲ್ಟಲ್ಲಿ ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಆ ಸೊಪ್ಪು ಕೂಡ ಉಪಯೋಗಿಸ್ಕೊಂಡಿದ್ದೀನಿ. ಇಲ್ಲಿ ತೊಗರಿಬೇಳೆ ಕೂಡ ಜಾಸ್ತಿ ತೊಗೊಂಡಿಲ್ಲ. ನಾನಿಲ್ಲಿ 3ರಿಂದ 4 ಜನಕ್ಕಾಗಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ಇಡೀ ಅಥವಾ 1.5 ಇಡಿಯಷ್ಟು ನಿಮ್ಮ ಕೈ ಅಳತೆಯಲ್ಲಿ ನೆನೆಸಿಟ್ಕೊಳ್ಳಿ.
ಹಾಗೆ ಸೊಪ್ಪು 1 ಈರುಳ್ಳಿ, 1 ಟೊಮೊಟೊ, 1 ಬೆಳ್ಳುಳ್ಳಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ ಅನ್ನೋದು ಖಾರದ ಪುಡಿ ಹಾಕ್ಕೊಳ್ಬೋದು ಅಥವಾ ಮೆಣಸಿನ್ಕಾಯಿನೇ ಬೇಯೋದಕ್ಕೆ ಹಾಕ್ಬೋದು. ನಾನು ಅಕ್ಕಿ ಮತ್ತು ಬೇಳೆ ಏನೇ ಬೇಯಿಸ್ಬೇಕಾದ್ರೂ ಕುದಿಯುವಂಥ ನೀರಿಗೆ ಹಾಕ್ಬಿಟ್ಟು ಈ ರೀತಿ ನೊರೆ ಎಲ್ಲನೂ ತೆಗೆದು ನಂತರ ಉಪಯೋಗಿಸ್ಕೊಳ್ತೀನಿ. ನೀವು ಈ ಬೆಳಗ್ಗೆ ಮಾಡಿದ ಸಾಂಬಾರನ್ನ ನಾಳೆ ಬೆಳಗ್ಗೆ ತನಕ ಇಟ್ಟರು ಕೂಡ ಅಳಸೋಗೋದಿಲ್ಲ. ಇದಕ್ಕೆ ಸ್ವಲ್ಪ ಹರಳೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹರಳೆಣ್ಣೆಯನ್ನು ನಾವು ತಲೆಗೆ ಹಾಕ್ಕೊಳ್ತೀವಲ್ಲ, ಆ ಹರಳೆಣ್ಣೆನೇ ಸಾಂಬಾರುಗಳಿಗೆ ಬೇಳೆ ಬೇಯೋದಕ್ಕೆ, ಒಣಕಾಳುಗಳು ಬೇಯೋದಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು. ಆರೋಗ್ಯ ಕೂಡ ಒಳ್ಳೆಯದು. ಮೊದಲೆಲ್ಲ ನಾವು ಅದನ್ನೇ ಬಳಸ್ತಾ ಇದ್ದಿದ್ದು, ಇತ್ತೀಚೆಗಷ್ಟೇ ಅಡುಗೆ ಎಣ್ಣೆನ ಬಳಸೋದು. ಬೇಳೆ ಬೇಯಿಸೋದಕ್ಕೆಲ್ಲ ಅವನ್ನೇ ಹಾಕ್ಕೊಳ್ತೀವಿ. ಸೊಪ್ಪೆಲ್ಲ ತುಂಬಿದ ಮೇಲೆ ಸೊಪ್ಪಿನ ಮೇಲ್ಗಡೆ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ದೀನಿ. ಇದು ರುಬ್ಬೋದಕ್ಕೆ ಎತ್ಕೋಬೇಕು. ಹಾಗಾಗಿ ಪುಡಿಗಳಲ್ಲಿ ನಾನು ಧನ್ಯದ ಪುಡಿ ಹಾಕ್ಕೊಳ್ತಿದ್ದೀನಿ 2 ಸ್ಪೂನಷ್ಟು ಸಣ್ಣ ಸ್ಪೂನಲ್ಲಿ. ಹಾಗಾಗಿ ಹಳದಿ ಪುಡಿ ಒಂದು 3-4 ಚಿಟಿಕೆಯಷ್ಟು ಇಷ್ಟು ಹಾಕ್ಕೊಂಡು ಜಸ್ಟ್ ಒಂದು ವಿಸಲ್ ಕೂಗಿಸ್ಕೊಳ್ಳೋಣ. ಜಸ್ಟ್ ನಾನಿಲ್ಲಿ ಅರ್ಧ ಲೀಟ್ರ್ ನೀರಷ್ಟೇ ಉಪಯೋಗಿಸಿದ್ದೀನಿ. ಯಾಕೆಂದರೆ ಬೇಳೆ ಕ್ವಾಂಟಿಟಿ ಇಲ್ಲ, ಬೇಳೆ ಎಲ್ಲ ನೆಂದಿದೆ, ಎಲ್ಲ ಕ್ವಾಂಟಿಟಿ ಕಡಿಮೆ ಇದೆ. ಹಾಗಾಗಿ ನಾನಿಲ್ಲಿ 1-2 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ರುಬ್ಬಬೇಕಾದ್ರೇ ಮೇಲೆ ನಾವೇನು ಸೊಪ್ಪಿನ ಮೇಲೆ ಇಟ್ಟಿದ್ವಲ್ಲ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡು ಟೊಮೊಟೊ ಎಲ್ಲನೂ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಹಸಿಮೆಣ್ಸಿನ್ಕಾಯಿ ಖಾರ ಇದೆ, ಹಾಗಾಗಿ ತೆಂಗಿನಕಾಯಿ ಜೊತೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ, ಇನ್ನು ಅರ್ಧ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಟೋಟಲ್ ಇಲ್ಲಿ ಮೀಡಿಯಮ್ ಸೈಜು 2 ಈರುಳ್ಳಿ, ಒಂದು ಬೇಳೆ ಬೇಯಿಸೋಕೆ ಹಾಕ್ಕೊಂಡಿದ್ದೆ, ಒಂದು ಒಗ್ಗರಣೆಗೆ ಅರ್ಧ, ರುಬ್ಬೋದಕ್ಕೆ ಅರ್ಧ, ಇಷ್ಟು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗತ್ತೆ. ನಂತರ ಈ ಸೊಪ್ಪೆಲ್ಲ ಬಿಸಿದಿ ಹಾಕ್ಬಿಟ್ರೆ ಮೈ ಮೇಲೆಲ್ಲ ಸಿಡಿಯೋ ಚಾನ್ಸ್ ಇರುತ್ತೆ, ಕ್ಯಾಪ್ ಓಪನ್ ಆಗಿಬಿಡುತ್ತೆ ಮಿಕ್ಸಿ ಜಾರ್ದು. ಹಾಗಾಗಿ ಆ ಸಾಹಸ ಮಾಡೋದಕ್ಕಿಂತ ಈ ರೀತಿ ಒಂದು ತಟ್ಟೆಗೆ ಸೊಪ್ಪು ಕಾಳೆಲ್ಲ ಹಾಕ್ಬಿಟ್ಟು ಫ್ಯಾನ್ ಕೆಳಗಡೆ ಒಂದು 10 ನಿಮಿಷ ಇಟ್ಬಿಟ್ಟು ಅದನ್ನು ತರಿ ತರಿಯಾಗಿ ಜಸ್ಟ್ ಆನ್ ಆ್ಯಂಡ್ ಆಫ್ ಮಾಡಿಬಿಟ್ಟು ರುಬ್ಕೊಳ್ಬಹುದು. ನಾನಿಲ್ಲಿ ತೆಂಗಿನಕಾಯಿ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನ ತುಂಬ ನುಣ್ಣಗೆ ರುಬ್ಕೊಳ್ಳೋ ಕಾರಣ ಬೇರೆ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇನ್ನು ಸೊಪ್ಪೆಲ್ಲ ರುಬ್ಬೋದು ಬೇರೆ ಜಾರ್ನಲ್ಲಿ ಜಸ್ಟ್ ಆನ್ ಆ್ಯಂಡ್ ಆಫ್ ಮಾಡೋದ್ರಿಂದ ಅದನ್ನು ಬೇರೆ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈ ಚಿಕ್ಕ ಜಾರಲ್ಲಿ ಬೇಳೆ ಸೊಪ್ಪೆಲ್ಲ ಹಾಕೋದಕ್ಕಾಗಲ್ಲ, ಹಾಗಾಗಿ ದೊಡ್ಡ ಜಾರ್ ತೊಗೊಂಡು ಒಂದೇ ಸಲಿಗೆ ಆ ಸೊಪ್ಪು ಮತ್ತು ಬೇಳೆ ಎಲ್ಲ ಹಾಕ್ಕೊಂಡು just on and off on and off ಅಂತ ಅಂದ್ಕೊಂಡೇ ನೀವು ಹಾಕ್ಕೊಳ್ಳಿ ಸಾಕು. ತರಿ ತರಿಯಾಗಿರಬೇಕು ಮಸೊಪ್ಪಲ್ಲಿ ಸೊಪ್ಪು ಬೇಳೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನುಣ್ಣಗೆ ರುಬ್ಬಿಡ್ಬಾರ್ದು, ಚೆನ್ನಾಗಿರಲ್ಲ. ನೋಡಿ ತರಿ ತರಿಯಾಗಿದೆ, ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಮಾತ್ರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮನೇಲಿ ತೆಂಗಿನಕಾಯಿ ಎಲ್ಲ ಬಾಯಿಗೆ ಸಿಕ್ಕಿದ್ರೆ ಇಷ್ಟ ಆಗಲ್ಲ, ಪಲ್ಯದಲ್ಲಷ್ಟೇ ತೆಂಗಿನಕಾಯಿ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಇಲ್ಲಾಂದರೆ ನೀವು 2 ಸ್ಪೂನಷ್ಟು ತೆಂಗಿನಕಾಯಿನ ಹಾಗೆ ಉದುರಿಸ್ಬೋದು, ಏನು ರುಬ್ಬೋ ಅವಶ್ಯಕತೆ ಇಲ್ಲ. ಅಂದರೆ ನೀವಿಲ್ಲಿ ಹಸಿಮೆಣ್ಸಿನ್ಕಾಯಿ ಬದಲಿಗೆ ಖಾರದ ಪುಡಿನೇ ಹಾಕ್ಕೊಂಡ್ರೆ ರುಬ್ಬೋ ಅವಶ್ಯಕತೆ ಇಲ್ಲ, ಜಸ್ಟ್ ಮಸಿದ್ರೆ ಸಾಕು. ಈಗ ಎಲ್ಲನೂ ಅದೇ ಕುಕ್ಕರ್ಗೆ ಹಾಕ್ಕೊಂಡು ಉಪ್ಪು ಹಾಕ್ಬಿಟ್ಟು ಕುದಿಯೋದಕ್ಕೆ ಇಟ್ಕೊಳ್ತಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಒಂದು 4 ಜನಕ್ಕೆ ಆಗಷ್ಟು ಸಾಂಬಾರಾಗಿದೆ ಒಂದು ಇಡೀ ಸೊಪ್ಪಿನಲ್ಲಿ. ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ನೋಡ್ಕೊಳ್ಳಿ. ಮಸೊಪ್ಪು ಕೂಡ ತುಂಬ ಗಟ್ಟಿಯಾಗಿರೋಷ್ಟು ಚೆನ್ನಾಗಿರಲ್ಲ, ಒಂದು ಮೀಡಿಯಮಾಗಿ ಗಟ್ಟಿಯಾಗಿದ್ದರೆ ನಾವು ಮುದ್ದೆ ತಿನ್ನೋಕೆ ಮಾಡ್ತಾರಿಂದ ಚೆನ್ನಾಗಿರುತ್ತೆ. ನೀವು ರೊಟ್ಟಿ ಚಪಾತಿಗೆ ಮಾಡ್ತೀವಿ ಅನ್ನೋದಾದರೆ ಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಸಾಂಬಾರು ಏನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಸೇಮ್ ಇದೇ ಮೆಥಡಲ್ಲಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಗೆಡ್ಡೆ ಜಜ್ಜಿಟ್ಕೊಂಡಿದ್ದೀನಿ, ಹಾಗೆ ಅರ್ಧ ಗೆಡ್ಡೆಯಷ್ಟು ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಬಣ್ಣ ಬದಲಾಗಷ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ಒಗ್ಗರಣೆನ ಕೊನೆಯಲ್ಲಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಪರಿಮಳ ಅಂತೂ ಸಖತ್ತಾಗಿರುತ್ತೆ. ನಾನು ಇಲ್ಲಿ ಹಿಂಗೇನು ಬಳಸಿಲ್ಲ, ಬೆಳ್ಳುಳ್ಳಿನೇ ಜಾಸ್ತಿ ಹಾಕ್ಕೊಂಡಿದ್ದೀನಿ.
ಸಾಂಬಾರೆಲ್ಲ ಬೆಂದಿದೆಯಲ್ಲ, ಆ ಸಾಂಬಾರನ್ನ ಹಾಕ್ಕೊಂಡು ಜಸ್ಟ್ ಒಂದೇ ಒಂದು ಕುದಿ ಕುದಿಸಿದ್ರೆ ಸಾಕು. ಈಗ ಇಮಿಡಿಯೇಟ್ ಕುಕ್ಕರ್ ತೊಳೆದಿಕ್ಕಿದ್ರೆ ಸಾಂಬಾರು ಕೆಲಸ ಮುಗೀತದೆ. ಬಿಸಿ ಇದ್ದಾಗೆ ಕುಕ್ಕರ್ಗಳನ್ನ ತೊಳೆದಿಕ್ಬಿಟ್ರೆ ಸಾಂಬಾರೆಲ್ಲ ಮಾಡ್ದವನ್ನ ತುಂಬ ಚೆನ್ನಾಗಿ ಕಲೆಗಳು ಹೋಗುತ್ತೆ, ಕಲೆಗಳು ಉಳಿಯಲ್ಲ. ಏನೇ ಹುಳ್ಳಿಕಾಳು ಬೇಯಿಸಿದ್ರು ಕೂಡ ಕಲೆಗಳು ಉಳಿಯಲ್ಲ, ಕೆಲಸ ಕೂಡ ಕಮ್ಮಿ ಆಗುತ್ತೆ. ನಾನು ಮುದ್ದೆ ಮತ್ತು ಅನ್ನ ಜೊತೆ ಸರ್ವ್ ಮಾಡ್ತಾ ಇರೋದು. ಈ ಸೊಪ್ಪು ಸಾರು ಮಿಕ್ಕಿದ್ರು ಕೂಡ ಸಖತ್ತಾಗಿರುತ್ತೆ ಟೇಸ್ಟು. ಈ ಸಾಂಬಾರು ಮಿಕ್ಕಿದ್ರೆ ಮಾರನೆಗೆ ಇನ್ನೂ ಒಂದು ಸಲ ಈರುಳ್ಳಿ ತೆಂಗಿನಕಾಯಿ ತುರಿ ಒಗ್ಗರಣೆ ಹಾಕಿಬಿಟ್ಟು ಅದಕ್ಕೊಂದು ರೊಟ್ಟಿ ಮಾಡ್ಕೊತೀನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ. ಯಾವುದೇ ಸಾಂಬಾರು ಮಿಕ್ಕಿದ್ರು ಕೂಡ ಅದಕ್ಕೊಂದು ಹೊಸ ರುಚಿ ಕೊಡಬಹುದು. ಅದೇ ಸಾಂಬಾರನ್ನ ಕುದಿಸಿ ತಿನ್ನೋಕ್ಕೋದ್ರೆ ಟೇಸ್ಟ್ ಕೆಲವ್ರಿಗೆ ಇಷ್ಟ ಆಗಲ್ಲ, ರುಚಿ ಕೊಟ್ಟು ಕೂಡ ಬೇರೆದನ್ನು ಮಾಡಬಹುದು. ನೋಡಿದ್ರೆ ನಾನಿಲ್ಲಿ ದೋಸೆ ರೈಸ್ ಅನ್ನ ಮಾಡ್ಕೊಂಡಿದ್ದೀನಿ. ಅಂದರೆ ಡಿಪೋ ಅಕ್ಕಿ ಸಿಗುತ್ತಲ್ಲ ಅದ್ರ ಅನ್ನ ಇದು, ಬಸ್ತಿ ಮಾಡಿರೋಂಥದ್ದು. ತುಂಬ ಚೆನ್ನಾಗಿ ನೋಡಿ ಎಷ್ಟು ಉಡುಡಿಯಾಗಿದೆ. ನಿಮ್ಗೆ ಅನ್ಸ್ಬಹುದು ದೋಸೆ ರೈಸ್ನಲ್ಲಿ ಇಷ್ಟು ಚೆನ್ನಾಗಿ ರೈಸ್ ಆಗುತ್ತಾ ಅಂತ, ಮಾಡೋದ್ರ ಮೇಲೆ ಡಿಪೆಂಡ್ ಅಷ್ಟೇ. ನೀರು ಸ್ವಲ್ಪ ಒಂದು ಲೋಟ ಅಕ್ಕಿಗೆ 4 ಲೋಟ ನೀರು ಇಟ್ಬಿಟ್ಟು ಸ್ವಲ್ಪ ನೆನೆ ಹಾಕಿ ಅಕ್ಕಿನ ಒಂದು ಅರ್ಧ ಗಂಟೆ ಬಸ್ತಿ ಮಾಡೋದ್ರಿಂದ ಅನ್ನನೂ ಸೂಪರಾಗಿರುತ್ತೆ, ಮಲ್ಲಿಗೆ ಹೂವು ಇದ್ದಂಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡಬಹುದು ಅಂತ. ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೂ ಕೂಡ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಈ ಸೊಪ್ಪುಗಳು ಸಿಗಲಿಲ್ಲ ಅಂದ್ರೆ ಬೇರೆ ಸೊಪ್ಪೆಲ್ಲನೂ ಇದೇ ಮೆಥಡ್ನಲ್ಲಿ ಮಸೊಪ್ಪು ಮಾಡಿ, ತುಂಬ ರುಚಿಯಾಗಿರುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಹೊಸೊಬ್ಬರಾಗಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಎಲ್ರಿಗೂ ಧನ್ಯವಾದ. ಬಾಯ್.